ಯಾರು ಮಾತಾಡೋದು?
ನಾನು ಅಂಡರ್ ವರ್ಲ್ಡ್ ಡಾನ್ ಕಲಿಯೋಗೀಶ್ ಮಾತಾಡೋದು.
ಹಾಂ ಸರ್, ಹೇಳಿ.
ಅದೇ ಒಂದು ವಿಷಯದ ಬಗ್ಗೆ ಮಾತಾಡಬೇಕಿತ್ತು. ಮೊನ್ನೆ ನನಗೆ ಕಂಪ್ಲೇಂಟ್ ಬಂದಿದೆ ಇಲ್ಲಿಗೆ.
ಹಾಂ, ಏನು ಸರ್?
ಶ್ರೀಕೃಷ್ಣ ರಾವ್ ಅಂತ ಪುತ್ತೂರಿನ ಒಬ್ಬ ಹುಡುಗ ಮತ್ತೆ ಅವನ ತಂದೆ ಜಗನ್ನಿವಾಸ ರಾವ್ ಅಂತ, ಅವರೊಂದು ವಿಶ್ವಕರ್ಮ ಸಮುದಾಯದ ಒಂದು ಹುಡುಗಿಗೆ ಬಸರು ಮಾಡಿ ಈಗ ಈಗ ಅವನು ಜೈಲಲ್ಲಿ ಇರಬೇಕು ಮೋಸ್ಟ್ಲಿ.
ಹಾಂ ಹಾಂ ಹಾಂ
ಏನೋ ಎಲ್ಲ ಇದು ತುಂಬಾ ಅನ್ಯಾಯ ಮಾಡಿದ್ದಾರೆ ಅಂತ ನನಗೆ ಇಲ್ಲಿ ಕಂಪ್ಲೇಂಟ್ ಬಂದಿದೆ ಅವ್ರದ್ದು.
ಹಾಂ
ಅದರಲ್ಲಿ ಇವಾಗ ಈಗ ಪಾಲಿಟಿಕ್ಸ್ನವರು ಅಂದ್ರೆ bjp ಅವರು, ಹಿಂದೂ ಸಂಘಟನೆಗಳು ಯಾರು ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ.
ಹಾಂ
ಯಾಕಂದ್ರೆ ಅವರೇನು ಹಿಂದೂಗಳಲ್ವಾ?
ಹೌದು.
ಈಗ ಅವರು ಹಿಂದೂಗಳಲ್ವಾ, ಇವ್ರು ಸಪೋರ್ಟ್ ಮಾಡ್ಬೇಕಲ್ಲ. ಇವರು ಈಗ ಅವರು ಅವ್ರ ಹತ್ರ ದುಡ್ಡಿಲ್ಲ ಏನಿಲ್ಲ ಅಂತ ಹೇಳಿ ಅವ್ರಿಗೆ ಯಾರು ಬ್ಯಾಕಪ್ ಇಲ್ಲ ಅಂತ ಹೇಳಿದ್ರೆ ಇವರು ಅದನ್ನ ಬಿಟ್ಟು ಬಿಡೋದಾ?
ಹಾಂ
ಈಗ ವಿಶ್ವಕರ್ಮ ಸಮುದಾಯದವರು ಕೂಡ ಸ್ವಲ್ಪ ದಿವಸ ಅವರಿಗೆ ನಾವು ಸಪೋರ್ಟ್ ಮಾಡ್ತೇವೆ ಅದು ಇದೆಲ್ಲ ಮಾತಾಡಿದ್ರು, ಇವಾಗ ಬೀಜ ಇಲ್ಲದ ತರ ಮಾಡ್ತಾ ಇದ್ದಾರೆ ಅವರು.
ಹಾಂ ಹಾಂ ಹಾಂ
ಅವರಿಗೆ ಬೀಜ ಇಲ್ಲ. ಅವರೀಗ ಅವರ ಸಮುದಾಯದ ಹುಡುಗಿಯನ್ನು ಬಿಡು ಆ ಸರಿಯಾಗಿ ಫಾಲೋ ಮಾಡಿ ಅದರಲ್ಲಿ ಪ್ರತಿಭಟನೆ ಎಲ್ಲ ಮಾಡೋದು ಬಿಟ್ಟು ಸುಮ್ಮನೆ ಕೂತಿದ್ದಾರೆ.
ಹ್ಞೂ
ಈಗ ನನಗೆ ಆ ಬಗ್ಗೆ ಕಂಪ್ಲೇಂಟ್ ಬಂದಿದೆ. ಈಗ ಸಂಘ ಈಗ ಸಂಘಟನೆಯವರು ಮತ್ತೆ bjp ಲೀಡರ್ಸ್ಗಳೆಲ್ಲ ಇದು ಮಾಡಿದ್ದು ಬಹಳ ತಪ್ಪು ಇದು.
ಹ್ಞೂ ಹ್ಞೂ
ಯಾಕಂದ್ರೆ ಒಂದು ಬಡ ಕುಟುಂಬಕ್ಕೆ ಇಂಥ ಒಂದು ಅನ್ಯಾಯ ಆಗಿ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇವರು ಅವರ ಸಪೋರ್ಟ್ಗೆ ನಿಲ್ಬೇಕಿತ್ತು.
ಹ್ಞೂ
ಅದು ಬಿಟ್ಟು ದುಡ್ಡಿನವರ ಸೈಡಲ್ಲಿ ನಿಲ್ಲುವುದಲ್ಲ, ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ
ಇದು ಬಹಳ ಇದಾಗಿದೆ.
ಹ್ಞೂ
ಅದಕ್ಕೆ ಈಗ ನಾನು ಹೇಳುದಿಷ್ಟೇ ಏನಂದ್ರೆ, ಈ ಹುಡುಗನನ್ನ ಅವರು ಹಿಡಿದು ಈಗ ಎರಡು ಸಮುದಾಯದವರು ಕೂತ್ ಕೂತು ಮಾತಾಡಿ ಇತ್ಯರ್ಥ ಮಾಡಿ ಅವನಿಗೆ ಮದುವೆ ಮಾಡ್ಬೇಕು ಆ ಹುಡುಗಿಯನ್ನು.
ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ನಾಳೆ ಆ ಹುಡುಗಿಗೆ ಮಗು ಆಗಿದೆ, ಇವಾಗ ಆ ಮಗು ಅಪ್ಪ ಯಾರು ಅಂತ ಕೇಳಿದ್ರೆ ಯಾರನ್ನಂತ ತೋರಿಸೋದು?
ಹ್ಞೂ
ಹಾ ಅಲ್ಲ, ಬ್ರಾಹ್ಮಣರು ಬ್ರಾಹ್ಮಣ ಸಮುದಾಯದ ಹುಡುಗ ಅಂತ ಹೇಳಿದ್ರು ಈಗ ಯಾರಾದ್ರೂ ಬ್ರಾಹ್ಮಣ ಬ್ರಾಹ್ಮಣ ಸಮುದಾಯದವರು ಇವನಿಗೆ ಹುಡುಗ ಹುಡುಗಿ ಕೊಡ್ತಾರ ಮದುವೆ ಮಾಡ್ಲಿ ಮಾಡ್ಲಿಕ್ಕೆ ಇನ್ನು?
ಹೌದು. ಹ್ಞೂ ಹ್ಞೂ
ಈಗ ಇವನು ಇಷ್ಟು ಕಲಾಕಾರಿ ಮಾಡಿದ ಮೇಲೆ ಇವನಿಗೆ ಯಾರು ಕೊಡ್ತಾರೆ ಇದು ಹುಡುಗಿ?
ಹ್ಞೂ
ಅರ್ಥ ಮಾಡ್ಕೊಳ್ಬೇಕಲ್ಲ ಇವರು.
ಹ್ಞೂ
ನಾನು ಹೇಳುದಿಷ್ಟೇ, ಈ ಸಂಘಟನೆಯವರು, ಲೀಡರ್ಗಳು, M L A, M P ಯಾರೇ ಇರಲಿ, ಈ ಒಂದು ಬಡ ಕುಟುಂಬಕ್ಕೆ ಇವರು ನ್ಯಾಯ ದೊರಕಿಸಿ ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕೊಡ್ಲಿಲ್ಲ ಅಂತ ಆದ್ರೆ ನಾನು ನನ್ನ ಹತ್ರ ಕಂಪ್ಲೇಂಟ್ ಬಂದಿದೆ, ನಾನು ಹೇಳುದಿಷ್ಟೇ, ಈ ಹುಡುಗ ಹೊರಗೆ ಹೋದ್ಮೇಲೆ ಒಂದು ವೇಳೆ ಮದುವೆ ಆಗಿಲ್ಲ ಅಂತ ಆದ್ರೆ ನಾವು ಗುಂಡು ಹೊಡಿತೇವೆ ನಿಮಗೆ.
ಹ್ಞೂ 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 ಹ್ಞೂ
ಬದುಕೋದೇ ಬೇಡ. ಯಾಕೆ ಬದುಕಬೇಕು? ನಾಳೆ ಹುಡುಗಿ ಹೇಳ್ಬೋದಲ್ಲ, ಅಪ್ಪ ಇಲ್ಲಿದೆ ಅಂತ ಮಗು ಕೇಳಿದ್ರೆ ಅಪ್ಪ ಸತ್ತೋಗಿದೆ ಅಂತ ಹೇಳ್ಬೋದಲ್ಲ.
ಹ್ಞೂ ಹ್ಞೂ
ಅಪ್ಪ ಜೀವ ಇದ್ದು ಅಪ್ಪ ಇಲ್ಲ ಅಂತ ಹೇಳುದಕ್ಕಿಂತ ಅಪ್ಪ ಸತ್ತೋಗಿದೆ ಅದು ಈಸಿ, ಅದು ಯಾವಾಗ್ಲೂ ಒಳ್ಳೇದದು.
ಹ್ಞೂ ಹ್ಞೂ
ಹಾ, ನಾನು ಹೇಳುದಿಷ್ಟೇ, ಇವರು ಅವರಿಗೆ ನ್ಯಾಯ ದೊರಕಿಸಿ ಕೊಡ್ಬೇಕು.
ಹ್ಞೂ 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 Okay.
ಇಲ್ಲಾಂದ್ರೆ ಇವನಿಗೆ ನಾವು ಗುಂಡೊಡಿತೇವೆ ಇಷ್ಟೇ. Thank you.